ತಾಲೂಕಿನ ಮಿನಿ ವಿಧಾನಸೌಧ ಆಡಳಿತ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಉಪ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಮೂವತ್ತೆಂಟನೇ ವರ್ಷದ ಪುಣ್ಯಸ್ಮರಣೆ ದಿನವನ್ನು ಆಚರಿಸಿದರು. ಕಾರ್ಯಕ್ರಮವನ್ನು ಕುರಿತು ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಬಾಬು ಜಗಜೀವನ್ ರಾಮ್ ಕೊಡುಗೆ ಈ ದೇಶಕ್ಕೆ ಅಪಾರ. ಹಸಿರು ಕ್ರಾಂತಿಯ ಹರಿಕಾರ ಎಂದು ಅವರು ಕೊಟ್ಟ ಕೊಡುಗೆಗಳನ್ನು ನೋಡಿ ಹೇಳಿದ್ದಾರೆ. ವಿಶೇಷ ಏನೆಂದರೆ ಬಾಬೂಜಿ ಅವರು ನಮ್ಮ ಹೆಗ್ಗಡದೇವನ ಕೋಟೆಗೆ ಬಂದಿದ್ದ ಸ್ಥಳದಲ್ಲಿ ಭವನ ನಿರ್ಮಾಣವಾಗಿದೆ. ನಿಮ್ಮ ಸಮುದಾಯದ ಬಹುಮುಖ್ಯ ಬೇಡಿಕೆಯಾದ ಜಗಜೀವನ್ ರಾಮ್ ಸಮುದಾಯ ಭವನದ ಮುಂದೆ ಬಾಬೂಜಿಯವರ ಪುತ್ಥಳಿ ಅನಾವರಣ ಮಾಡಿಕೊಡಲು ನಾನು ಸಿದ್ಧನಿದ್ದೇನೆ ಎಂದು ತಿಳಿಸಿದರು.
ಜೊತೆಗೆ ನಾನು ಕೂಡ ಶಾಸಕನಾದಂಥ ಸಂದರ್ಭದಲ್ಲಿ ಸರಗೂರು ತಾಲೂಕಿಗೆ ನೂತನ ಭವನಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿಸಿ, ಈಗ ಆಲ್ರೆಡಿ ಐವತ್ತು ಲಕ್ಷ ರೂಪಾಯಿನ ಬಿಡುಗಡೆ, ಐವತ್ತು ಲಕ್ಷದ ಅನುದಾನವನ್ನ ಬಿಡುಗಡೆಯನ್ನ ಮಾಡಿಸಿದ್ದೀನಿ. ಮತ್ತೆ ಕೋಟೆ ತಾಲೂಕಿಗೂ ಕೂಡ ಆ, ಏನು ತಾವು ಅಡುಗೆ ಮನೆ ಬೇಡಿಕೆಯನ್ನ ಇಟ್ಟಿದ್ದೀರಿ, ಆ ಅಡುಗೆ ಮನೆಗೂ ಕೂಡ ಅನುದಾನವನ್ನ ಬಿಡುಗಡೆ ಮಾಡಿಸಿ ಅಲ್ಲಿಗೂ ಕೂಡ ಎರಡು ಕೋಟಿ ರೂಪಾಯಿ, ಒಟ್ಟು ನಾಲ್ಕು ಕೋಟಿ ರೂಪಾಯಿ ಅಷ್ಟು ಅನುದಾನಗಳನ್ನ ನಮ್ಮ ಕೋಟೆ ಮತ್ತು ಸರಗೂರು ತಾಲೂಕಲ್ಲಿ ಬಿಡುಗಡೆ ಮಾಡಿ, ಉಳಿದಂತ ಮುಳ್ಳೂರು ಇರ್ಬೋದು, ಮಡಿಕೇರಿ ಇರ್ಬೋದು, ಕೋರ್ಣಗಾಲ ಇರ್ಬೋದು, ಬೂದ್ನೂರ್ ಇರ್ಬೋದು, ಗಣೇಶನಗುಡಿ ಇರ್ಬೋದು, ಬಿ ಮಡಿಕೇರಿ ಕಾಲೋನಿ ಇರ್ಬೋದು, ಎಲ್ಲದಕ್ಕೂ ಕೂಡ ಸುಮಾರು ಆ, ಎರಡು ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನ ಎಲ್ಲ ಭವನಗಳಿಗೂ ಕೂಡ ಬಿಡುಗಡೆಯನ್ನ ಮಾಡಿಸಿ ಕೆಲಸ ಪ್ರಾರಂಭ ಮಾಡೋಕ್ಕೆ ಈಗ ಆಲ್ರೆಡಿ ಸೂಚನೆಯನ್ನ ನಾವು ಕೊಟ್ಟಿದ್ದೀವಿ. ಪ್ರಾರಂಭ ಮಾಡೋಕ್ಕೆ ನಮ್ಮ ಆ, ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿ ಮತ್ತು ಜಿಲ್ಲಾ ಪಂಚಾಯತ್ ಇಲಾಖೆಗೆ ಕೊಟ್ಟು ಆಲ್ರೆಡಿ ಸಾಕಷ್ಟು ಭವನಗಳು ಅಪೂರ್ಣಗೊಂಡಂಥ ಭವನಗಳನ್ನ ಪೂರ್ಣಗೊಳಿಸೋಕ್ಕೆ ನಾವು ಸಿದ್ಧತೆಯನ್ನ ನಡೆಸಿದ್ದೀವಿ. ಈ ಮುಖಾಂತರ ಕೋಟೆ ತಾಲೂಕಿಗೆ ಸುಮಾರು ಬಾಬು ಜಗಜೀವನ್ ರಾಮ್ ಸಮಾಜಕ್ಕೆ ಟೋಟಲ್ ಆಗಿ ಆರು ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನ ಬಿಡುಗಡೆ ಮಾಡಿಸಿ ತಾಲೂಕಿನ ಒಂದು ಅಭಿವೃದ್ಧಿ.
ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ Ramaswamy, E O Dharanesh, circle inspector Shabbir Hussain ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಮುಖಂಡರುಗಳೇ ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಮತ್ತು ಈ ದಿನ ನಿಜವಾಗ್ಲೂ ಸಹ ನಾವೆಲ್ಲ ಪುಣ್ಯವಂತರು. ಈ ಒಂದು ಮಹಾನ್ ವ್ಯಕ್ತಿಯನ್ನು ನಾವು ನಮ್ಮ ಭಾರತ ದೇಶದಲ್ಲಿ ಜನಿಸಿದ್ದಾರೆ. ಅವರ ಒಂದು ಆ, ಕೊಡುಗೆಗಳು ತುಂಬ ಅನೇಕ ಇದ್ದಾವೆ. ಇವತ್ತು ಆರು ಜುಲೈ ಅವರ ಒಂದು ಪುಣ್ಯ ಸ್ಮರಣೆ ದಿನ ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಮುಖ್ಯವಾಗಿ ಈ ದಿನ ನಮಗೆ ಮಹತ್ವವಾದದ್ದು. ಯಾಕೆಂದರೆ ಆ ಮಹಾನ್ ವ್ಯಕ್ತಿ ನಮ್ಮ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹಸಿರು ಕ್ರಾಂತಿಯ ಹರಿಕಾರ ಅಂತ ನಾವು ಅವ್ರನ್ನ ಕರಿತೀವಿ. ಅವರು ಈ ಒಂದು ಭಾರತ ದೇಶದಲ್ಲಿ ಕೇಂದ್ರ ಇದರಲ್ಲಿ ಅನೇಕ ಖಾತೆಗಳನ್ನು ನಿರ್ವಹಿಸಿದ್ದಾರೆ. ಆ, ಅವರು ಈ ಒಂದು ಗಾದೆ ಮಾತು ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ನಿರ್ವಹಿಸಿದ ಖಾತೆ ಇಲ್ಲ ಅಂತ.
ಹಾಗೆ ಆ ಮಹಾನ್ ವ್ಯಕ್ತಿ ಎಲ್ಲ ಯಾವ ಖಾತೆನೂ ಸಹ ಕೊಟ್ಟರೆ ಬಹಳ ಅತ್ಯುತ್ತಮವಾಗಿ ಒಂದು ನ- ಉತ್ಕೃಷ್ಟ ಆ, ಒಂದು ಅಭಿವೃದ್ಧಿ ಗುರಿನಲ್ಲಿ ಅವರು ಈ ಒಂದು ಖಾತೆಗಳನ್ನ ನಿರ್ವಹಿಸಿ ನಾವು ಭಾರತ ದೇಶಕ್ಕೆ ಅಭಿವೃದ್ಧಿಯನ್ನ ನೀಡಿದ್ದಾರೆ. ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ಭಾರತ ಮತ್ತು ಪಾಕಿಸ್ತಾನದ ಒಂದು ಯುದ್ಧದ ಸ- ಸಂದರ್ಭದಲ್ಲಿ ಅವರಿಗೆ ರಕ್ಷಣಾ ಸಚಿವರ ಒಂದು ಖಾತೆಯನ್ನ ಕೊಡ್ತಾರೆ. ಆ ಮಹಾನ್ ವ್ಯಕ್ತಿ ಆ ಒಂದು ಸಂದರ್ಭದಲ್ಲಿ ಆ ಖಾತೆಯನ್ನು ಎಷ್ಟು ಆ, ಸಡಿಲವಾಗಿ ನಿರ್ವಹಿಸಿದ್ರು ಅಂತಕ್ಕಂಥ ನಾವು ಈ.